ಚೈಲ್ಡ್ ನಿಶಾ ಬಂದಿದ್ದಾರೆ.
ಚಿಕ್ಕ ವಯಸ್ಸಲ್ಲಿ ಹಿಂಗೆ ಕೂದ್ಲಿಲ್ಲ ಅಂದ್ಬಿಟ್ಟು ಹಿಂಗೆ ಮುಂದೆ ಮುಡ್ಕೋತಾ ಇದ್ರು.
ಕೂದಲು ಬಂದ್
ಹಾ, ಮುಗಿರಿ ಕೈನ.
ಇರಿ ಫೋಟೋ.
ಪೋಸ್ಗಳು ನೋಡಿ ಗೈಸ್.
ಹಾ.
11 ಗಂಟೆ. ಮಧು ಈಗ ಪಟ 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 ಅಂತ ಏನೋ ಮಾಡಿದ್ದಾಳೆ. ಏನು ಮಾಡಿದೆ? ಫೋನ್ಸ್ ಆ್ಯಂಡ್ ಸನ್ಗ್ಲಾಸ್, ಬಟ್ಟೆ ಇಷ್ಟನ್ನ ಡೆಪಾಸಿಟ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. Welcome back to Madan Gowda YouTube.
Welcome back to Madan Gowda YouTube channel.
Guys, first ಸ್ನಾನ ಮಾಡಿ ರೆಡಿಯಾಗಿರುವ ನಮ್ಮ ಮುತ್ತಣ್ಣ ನೋಡಿ, ಪಂಚೆ ಉಟ್ಕೊಂಡು ರೆಡಿ ಆಗಿದ್ದಾರೆ.
ಹಲೋ, ನಾನ್ ಫಸ್ಟ್
ಹುಡುಗರಲ್ಲಿ
ಹುಡುಗಿರ ಇಬ್ರು ಮಾಡ್ಬಿಟ್ಟಿದ್ರಿ, ಹುಡುಗರಲ್ಲಿ ಮುತ್ತಣ್ಣ ಫಸ್ಟ್ ಪಂಚೆ ಹಾಕೊಂಡಿದ್ದಾರೆ. ಬಟ್
ಪ್ಯಾಕೆಟ್ ನೋಡಿ ಇಲ್ಲಿ ಬಂದೈತೆ.
ಎಲ್ಲಿ
ಹಿಂಗೆ ಅಂತ ಹಂಗೆ.
ಜೋ ಸೈಡ್ ಹೋಗ್ಬೇಕು ಬ್ರೋ.
ಅಷ್ಟೇ ಅಪ್ಪ, ನಮ್ಮ ಮನೆಯವ್ರು ಉಟ್ಕೊಟ್ಟಿದ್ದಕ್ ನೋಡಿ ಹೆಂಗ್ ಬ್ಲೇಮ್ ಮಾಡ್ತೀರಾ.
ಆ್ಯಂಡ್ ಈಗ ನಾವು ಒಬ್ಬೊಬ್ಬರಾಗಿ ಹೋಗಿ ಸ್ನಾನ ಮಾಡಬೇಕು. Suman, how was the trip and how was the ride yesterday?
Super. Tight ಆಗ್ಬೇಕು.
Full complete ಆಗಿ ಒಂದು
ನಮ್ಮ ಅಣ್ಣ ಎಂತ ಕದೀಮ ಅಂದ್ರೆ ಪಾಪ ಸುಮನ್ ಅವ್ರು ಕೊಟ್ಬಿಟ್ಟು ಫುಲ್ ಡ್ರೈವ್ ಮಾಡು ಅಂತ ಅಲ್ಲಿಂದ ವಾರ್ಕಳೆಯಿಂದ ಗುರುವಾಯೂರ್ವರೆಗೂ ಅವ್ರೊಬ್ರೇ ಡ್ರೈವ್ ಮಾಡೋರೆ. ಇವ್ನಿಗೆ ಡ್ರೈವಿಂಗ್ ಅಂದ್ರೇ ಆಗಲ್ಲ.
ಆಗುತ್ತೆ ಗೈಸ್. ಬಟ್ ಏನು ಗೊತ್ತಾ, ಕೇರಳ ರೋಡ್ಸ್ ಎಲ್ಲ ಕಂಪ್ಲೀಟ್ ಪಿನ್ಕರ್ ರೋಡ್ಸ್ಗಳು, ಸಿಂಗಲ್ ರೋಡು. ಈ ಮಹಾನ್ ಪುರುಷನ್ ಕೊಡೋಣ ಅಂತಂದರೆ ಭಯ ನನಗೆ, ಅದಕ್ಕೋಸ್ಕರ ಕೊಟ್ಟಿರಲಿಲ್ಲ. ಸುಮನ್ ಚೆನ್ನಾಗಿ ಓಡಿಸ್ತಿದ್ದ ಗಾಡಿ, ನೀಟಾಗಿ ಮಾಡ್ರೇಟಾಗಿ ಎಲ್ಲಿ ಯಾವ ಥರ ಓಡಿಸ್ಬೇಕು ಆ ಥರ ಓಡಿಸ್ತಾ ಇದ್ರು. ಸೊ ಅದಕ್ಕೆ ಈಗ ಓಡೋಕ್ಕೆ ರೆಡಿ ಆಗ್ತಾ ಇದ್ದೀವಿ ಗುರುವಾಯೂರಲ್ಲಿ. ನಮ್ಮ ನಂದೀಶ ಒಂದು ಕೆಲಸ ಮಾಡಿದ್ದೆ, ಆಮೇಲೆ ಹೇಳ್ತೀನಿ ಗೈಸ್ ಅದನ್ನು. ಹೋಗಿ ರೆಡಿ ಆಗೋಣ. ಅಲ್ಲೋಡು, ಪ್ಯಾಂಟ್ನ ಕಾಲ್ಗೆ ಹಾಕೊಳ್ಳೋದು, ತಲೆಗಲ್ಲ.
ನಮಸ್ಕಾರ ಅಣ್ಣ, ಬೆಳಗಿನ ಶುಭೋದಯ.
ನಮಸ್ಕಾರ, ಬೆಳಗಿನ ಶುಭೋದಯ. ಗುರುವಾಯೂರು ದೇವಸ್ಥಾನಕ್ಕೆ ಹೋಗೋಕ್ಕೆ ಇಬ್ಬರು ರೆಡಿಯಾಗಿದ್ದಾರೆ.
ನಾವೇ ಫಸ್ಟ್ ರೆಡಿಯಾಗಿರೋದು.
ಅಲ್ಲ, ಹೆಣ್ಮಕ್ಳೇ ಫಸ್ಟು ಯಾವಾಗಲೂ, ಲೇಡೀಸ್ ಫಸ್ಟ್.
ನಾವು ರೆಡಿ ಎದ್ದು ಎಲ್ಲರನ್ನೂ ಎದೊಳ್ಸಿ ನಾವು ರೆಡಿಯಾಗಿ ಎಲ್ಲರೂ ಸ್ನಾನ.
ಹಾ, ರಂಗೋಲಿ ಬಿಟ್ಟು ರೆಸಾರ್ಟ್ ರೂಮ್ ಮುಂದೆ.
ಇದು ರಂಗೋಲಿ ಬಿಡೋಕ್ಕೆ ಜಾಗನೇ ಇಲ್ಲ ಇಲ್ಲಿ. ಆ್ಯಂಡ್ ಹೆಂಗಿತ್ತು ಟ್ರಿಪ್ಪು, ಕೇರಳ ಟ್ರಿಪ್?
ನೈಸ್, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಸ್ವಲ್ಪ ಮಳೆ ಹೊಡ್ತಾ ಹೊಡಿತಾ ಇದೆ ಚೂರು, ಅಂದ್ರೆ ಜಿಡಿ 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 ತರ.
ಹಾ, ಮಳೆ ಬರೋದು ಹೋಗೋದು ಬರೋದು ಹೋಗೋದು ಆ ಥರ ಇತ್ತು, ಚೆನ್ನಾಗಿತ್ತು.
ನೈಸ್, ನಮಗೂ ಚೆನ್ನಾಗಿತ್ತು. ಡ್ರೈವ್ ಒಂದು ಬಿಟ್ಟು ಯಾಕವಾ ಗೈಸ್, ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ ನೋಡಿ. ನಾವು ಹೊರಡೋಣ ಅಂತಂದರೆ ಮಳೆ ಸ್ಟಾರ್ಟ್ ಆಯಿತು. And we are checking out here. ಇಲ್ಲಿಂದ ಕೇಳಿಸುತ್ತೆ ಕೇಳಿಸುತ್ತೆ.
ಕೇಳಿಸಲ್ಲ ಸೌಂಡು.
ಇನ್ನು 1 ಕಿಲೋಮೀಟ್ರ್ ಇದೆ ಇಲ್ಲಿಂದ ಗುರುವಾಯೂರು ದೇವಸ್ಥಾನ. 2 ಗಂಟೆಗೆ ಕ್ಲೋಸು ಅಂತ ಇದೆ. ಬಟ್ ಈಗ ಟೈಮ್ ಎಷ್ಟು?
ಅನ್ಲಾಕ್ ಮಾಡಿ, ಅನ್ಲಾಕ್ ಮಾಡಿ.
12 ಗಂಟೆ, ಇನ್ನು 2 ಅವರ್ ಟೈಮ್ ಇದೆ. ನೋಡೋಣ ಬನ್ನಿ, ಹೊರಡುವ. ನಮ್ಮ ನಂದೀಶ ಒಂದು ಕೆಲಸ ಮಾಡವನೆ, ಏನು ಅಂತಂದರೆ ನೈಟ್ ಪಾಪ ಓನರ್ ಗೊತ್ತಿಲ್ದಂಗೆನೆ ಬೆಡ್ಶೀಟ್ ಎತ್ಬಿಟ್ಟವನೆ. ಅವ್ರು ಬಂದು ಬೆಳಗ್ಗೆ ಯಾರು ಹೇಳಿದ್ದು ಬೆಡ್ಶೀಟ್ ಎತ್ಕೊಳಕ್ಕೆ ಅಂತೆಲ್ಲ ರಂಪ ರಗಳೆ ಮಾಡ್ತಾ ಇದ್ರು.
ಇವಾಗ ನಾವು ಹೂವನ್ನು ಮುಗಿದುಕೊಂಡು ಹೋಗ್ತಿದ್ದೇವೆ. ಇಲ್ಲಿ ಪಾರ್ಕಿಂಗ್ ಸಿಕ್ಕಿಲ್ಲ, ಹಂಗಾಗಿ ಅವರಿಬ್ರು ಎರಡು ಕಾರ್ನ ಪಾರ್ಕ್ ಮಾಡಕ್ ಹೋಗಿದ್ದಾರೆ. ಇವಾಗ ಮಳೆ ಸ್ವಲ್ಪ ನಿಲ್ತು, ಬಾ ನಿಂಗ್ ಮುಡಿಸ್ತೀನಿ. ಜೋರಾಗಿ ಮಾತಾಡು, ಕೇಳಿಸಲ್ಲ.
ಇದು ತಗೋತೀಯಾ?
ಪೂರ್ಣ ಹಿಡ್ಕೊ ಫೋನ್.
ಏನ?
ಫೋನ್ ನಾನು ನೈಟಿಗೆ ಮ್ಯಾಚ್ ಮಾಡ್ತಾವಳೆ. ನಾನು 10th ಅಲ್ಲಿ ಬಂದಿದ್ದೆ ನೆನಪಾಗ್ತಾ ಇದೆ, ಇಲ್ಲೆಲ್ಲ ನಿಂತಿದ್ದು ಆ ಪಾತಲ್ಲಿ. ನಮ್ಗೆ ಟ್ರಿಪ್ ಕರ್ಕೊಂಡ್ ಬಂದಿದ್ರು ಕೇರಳದಲ್ಲಿ, ಅವಾಗ ಗುರುವಾಯೂರ್ ಕರ್ಕೊಂಡ್ ಬಂದಿದ್ರು.
ಹಾ.
ಅಷ್ಟ್ ಹೇಳಿದೀನಿ, ಪಂಚೆ ಹಾಕೊಳ್ಳಿ, ಪ್ಯಾಂಟ್ ಅಲೋ ಇಲ್ಲ ಅಂತ. ಈ ಸ್ವಾಮಿಗಳು ಹೇಳಿದ್ರು ಅಲೋ ಇದೆ ಅಂತ.
ನಾನ್ ಪಂಚೆ ತಂದೇ ಇಲ್ಲ.
ಈ ಸ್ವಾಮಿಗಳು ಇವಾಗ ಎಲ್ಲರೂ ತಗೋತವ್ರೆ.
ಇಲ್ಲ ಸ್ವಾಮಿ.
ನಮ್ ಮುತ್ತಣ್ಣನ್ಗೂ ಹೇಳಿದ್ದೆ, ಅಣ್ಣ ತಂದವ್ರೆ. ನಾನು ನಮ್ಮ ಮನೆಯವ್ರಿಗೆ ಎತ್ಕೊ ಬಂದಿದ್ದೆ. ನಮ್ಮ ಮನೆಯವ್ರು ನೋಡಿ ಹೆಂಗ್ ಹಾಕೊಂಡವ್ರೆ. ಅಷ್ಟೇ ನೋಡಿ, ನಾವು ಮೈಸೂರಿಂದಾನೇ ಎತ್ಕೊ ಬಂದಿದ್ದೀವಿ. ಇವರೆಲ್ಲ ಬೆಂಗಳೂರಿಂದ ಬಂದ್ಬಿಟ್ಟವ್ರ ಹಂಗೆ ಕೈನ ಬಿಟ್ಕೊಂಡು.
ಲಾಸ್ಟ್ ಟೈಮ್ ನಾವು ಎವ್ರಿ ಇಯರ್ ಇದಕ್ಕೆ ಶಬರಿಮಲೆಗೆ ಹೋದಾಗ ಬರ್ತೀವಿ ಇಲ್ಲಿಗೆ ಗುರುವಾಯೂರಿಗೆ. ಅವಾಗ ಅಲೋ ಇತ್ತು ಅಂತ ಅನ್ಕೊಂಡೆ, ಬಟ್ ಈಗಿಲ್ಲ.
ಇಲ್ಲ, ನಾನು ಅವಾಗ ನಾವು 10th ಅಲ್ಲಿ ಬಂದಾಗ್ಲೇನೆ ಹುಡುಗರ್ ಪಂಚೆ ಹಾಕ್ಸಿದ್ರು.
ಡೈರೆಕ್ಟ್ ಪಂಚಲೆ ಬಂದಿರ್ತೀರಲ್ಲ ಬ್ರೋ.
ಅವಾಗಿಂದಾನೇ ಡ್ರೆಸ್ ಕೊಡಿದ್ದೆ. ಇಲ್ಲಿ ಇಲ್ಲಿ ಪುಟ್ ಪುಟಾಣಿ ಮಕ್ಳುದು ಪೂರ್ಣಿ.
ನಾಲ್ಕು ಜನ ಪಂಚೆ ತಗೋತಾ ಇದ್ದೀವಿ. ಪಂಚೆ ಬೇಕಾ ಪುಣ್ಯ?
ನಾವು ಈ ತರ ಕೇರಳ ಸಾರಿ,
ಏನವ ಇನ್ನೊಂದ್ಸಲ ಹೇಳು.
ಕೇರಳ ಸಾರಿ.
ಹಾ, ಎಷ್ಟ್ ಚೆನ್ನಾಗಿದೆ.
ಮಧು ಯಾವ್ದೋ ಈ ಇದಾಕ ಬಂದಿದ್ದು ಅಂತ 10ನೇ ಕ್ಲಾಸಲ್ಲಿ.
ಹಾ, ಹ್ಞೂ, ಲಂಗ ಜಾಕೆಟ್ ಹಾಕೊಂಡ್ ಬಂದಿದೆ.
ಹೌದಾ? ಲಂಗ ಜಾಕೆಟ್. ಹಾ, ಮುಗಿರಿ ಕೈನ.
ಇರಿ ಫೋಟೋ.
ಪೋಸ್ಗಳು ನೋಡಿ ಗೈಸ್.
ಹಾ ಬಿಡು ಕೈ, ನೀನ್ ಒಬ್ನೇ ಹಿಡ್ದಿರೋದು.
ಕೈ ಬಿಡು ಅಣ್ಣ ಕರೆಕ್ಟಾಗಿ.
ಹಾ, ಸ್ಮೈಲ್.
ತಲೆ ಎತ್ತು ಎಲ್ಲ. ಹಾ, ಪೋಸ್.
Boys vibes in temple.
ಇಷ್ಟು ಕ್ಯೂ ಇದೆ, ರಶ್ ಇದೆ. ನಾವು ರಶ್ ಇರಲ್ಲ ಅನ್ಕೊಂಡ್ವಿ, ಇವತ್ತು ಮಂಡೇ ರಶ್ ಇದೆ ಫುಲ್.
ಅಲ್ಲಿ
ಎರಡ್ ಸೈಡುನು ಕೂತಿದ್ದಾರೆ ಜನಗಳು. ಹಾ, ನೋಡ್ಬೇಕು.
ಅಲ್ಲಿ ಹೋಗ್ಬೋದು ಒಳಗಡೆಯಿಂದ, ನೋಡ್ಕೊ ಬಂದಿದ್ದೀನಿ.
ಹಾ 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 ಹಾ
ಪ್ರತಿ ಸತಿ ಅಲ್ಲೇ ಹೋಗೋದು ನಾವು. ಅಲ್ಲಿ ಬಿಟ್ರೆ ನಮ್ ಪುಣ್ಯ, ಇಲ್ಲಾಂತಂದ್ರೆ ರಶ್ ಬೆಜ್ಜಾನ್ ಇದೆ, ಒಂದು 4 ಅವರ್ಸ್ ಆಗುತ್ತೆ. ಈಗ ಫೋನ್ಸ್ ಆ್ಯಂಡ್ ಸನ್ಗ್ಲಾಸ್, ಬಟ್ಟೆ ಇಷ್ಟನ್ನ ಡೆಪಾಸಿಟ್ ಮಾಡಕ್ಕೆ ಅಂತ ಬಂದಿದ್ದೀವಿ.
ಬ್ಯಾಗ್ಸ್,
Because temple ಒಳಗಡೆ ಇನ್ಸೈಡ್ ಅಲೌಡ್ ಇಲ್ಲ.
ಸ್ಮಾರ್ಟ್ ವಾಚ್, ಮೊಬೈಲ್ ಫೋನ್ ಏನೂ ಅಲೋಡ್ ಇಲ್ಲ, ಅಲ್ಲೇ ಬರ್ದು.
Smart watches, mobile phone, bag, camera, electronics items not allowed inside temple. So ಈಗೆಲ್ಲ ಇದನ್ನ ಡೆಪಾಸಿಟ್ ಮಾಡ್ಬಿಟ್ಟು ಹೊರಡೋಣ. ಅವರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಈಗ ದರ್ಶನ ಆಯ್ತು, ಆಲ್ಮೋಸ್ಟ್ ಒಂದು 3 to 4 hours ಆಯ್ತು ದರ್ಶನ ಆಗಿ. ದರ್ಶನ ಮಾಡ್ಕೊಂಡು
ಹಾ, ಪ್ರಸಾದ ಸಕ್ಕತ್ತಾಗಿತ್ತು,
ಪ್ರಸಾದ ಚೆನ್ನಾಗಿತ್ತು, ಬಾಳೆ ಎಲೆ ಊಟ ಆಯ್ತು. ಹೆಂಗನ್ಸ್ತಪ್ಪ? ಫಾರ್ The first time ಅಲ್ವಾ ನಿಮ್ ಬಂದಿರೋದು?
ಚೆನ್ನಾಗ.
4 days trip first time ಏನೋ ಲೈಫಲ್ಲಿ?
ಏ, ಎಷ್ಟೊಂದ್ ಸರಿ ಹೋಗಿದ್ದೀನಿ, ಬಟ್ ಈ ಟೆಂಪಲ್ ಬಂದಿರೋದು ಫಸ್ಟ್. ಎಷ್ಟೊಂದ್ ಸಲ ಎಲ್ಲೋಗಿದ್ಯಪ್ಪ? ನನ್ನ 10th trip. ಹಾ, ಆಮೇಲೆ ಆಮೇಲೆ ಬರ್ತಾ ಇಲ್ಲ, ಬಟ್ ಹೋಗಿದ್ದೀನಿ.
ಓಕೆ, ಈಗ ನಾವು ಒಂದ್ ಸ್ವಲ್ಪ ಹಲ್ವಾ ಸಿಗುತ್ತೆ ಇಲ್ಲಿ ಫೇಮಸ್, ಒಂದ್ ಸ್ವಲ್ಪ ಅದನ್ನ ಶಾಪಿಂಗ್ ಮಾಡ್ಕೊಂಡು ಹೊರಡುವ ಬನ್ನಿ.
ನಂಗ್ ಗೊತ್ತಿರಂಗ್ ಗೊತ್ತಿಲ್ಲ.
ಎಸ್, ಯಾರು ಸಾಧನೆ ಮಾಡಿರೋದು ನಿಶಾ ರವೀಂದ್ರ ಅವ್ರು ಸಾಧನೆ ಮಾಡಿದ್ದಾರೆ ಗೈಸ್. ಏನು ಅಂತಂದ್ರೆ ಸ್ನ್ಯಾಪ್ ಅಲ್ಲಿ 2000 ಸ್ಟ್ರೈಕ್ ಮೇಂಟೈನ್ ಮಾಡಿದಾರಂತೆ. ಅದ್ರ ಬಗ್ಗೆ ಗಂಧಗಾಳಿ ನಮ್ಗೇನು ಗೊತ್ತಿಲ್ಲ.
1600 ಅಣ್ಣ, 2000 ಅಲ್ಲ, 1600.
ಆ ಅದು ಗ್ರೇಟ್ ಅಂತನಾ, ಅದು ಪ್ರೈಡ್ ಮೂಮೆಂಟಾ?
ಹಂಗೇನಿಲ್ಲ, ಸುಮ್ಮನೆ ಹಂಗೆ ಆಗ್ತಾ ಇರ್ತೀವಿ.
ಡೈಲಿ 5 ಹಾ
ಎಲ್ಲರ ಜೊತೆ ಅಲ್ಲ, ಒಬ್ಳೆ ರಶ್ಮಿ ಅಂತ ನನ್ನ ಫ್ರೆಂಡ್, ಅವಳ ಜೊತೆ ಒಬ್ಳ ಜೊತೆ ಅಷ್ಟಿದೆ. ಅಂದ್ರೆ ಅವರು ಹಾಕ್ಬೇಕು, ನಾವು ಹಾಕ್ತಾ ಇರ್ಬೇಕು, ಅವಾಗ ಮಾತ್ರ ಅಷ್ಟು ಮೇಂಟೈನ್ ಮಾಡಕ್
ಹೌದು, ಆ ಥರ ಸ್ಟ್ರೈಕ್ಸ್ ಮೇಂಟೈನ್ ಮಾಡೋಕ್ಕಾಗೋದು. ಆ್ಯಂಡ್ 5 ವರ್ಷದಲ್ಲಿ 2 ದಿನ ನೀವು ಸ್ನ್ಯಾಪ್ ಹಾಕ್ದೇನೆ ಇರೋದು
ಅಲ್ಲ. 2 ದಿನ ಗ್ಯಾಪ್ ತಗೋಬೋದು, 3 ದಿನ ಆದ್ರೆ ಆಗಲ್ಲ, ಹೋಗ್ಬಿಡುತ್ತೆ.
ಅಷ್ಟೇ, ಆಗಲ್ಲ. ಮುತ್ತಣ್ಣ, ನೀವು ಯಾವ ಥರ ಯಾವಾಗ ಸಾಧನೆ ಮಾಡೋದು ಈ ಥರ ಸ್ನ್ಯಾಪಲ್ಲಿ ಸ್ಟ್ರೈಕ್ ಮೇಂಟೈನ್ ಮಾಡಿದ್ದಾರೆ?
ಅಣ್ಣ ಸ್ಟೋರಿ ಹಾಕುತ್ತೆ ಸ್ನ್ಯಾಪಲ್ಲಿ.
ನಿಮ್ದೇನಿದ್ರು PUBG BGMI ID.
ಪಬ್ಜಿನೂ ಹಾಕ್ತೀನಿ.
ಎಸ್, ಎಲ್ಲ ಆಯ್ತು ಗೈಸ್. ಈಗ ಶಾಪಿಂಗ್ ಮಾಡ್ತಾವ್ರೆ ನಮ್ಮ POORNIMA ಅವರು. ತಗೋತಾ ಇದ್ದೇನಪ್ಪ ಏನ್ನ?
ಗೈಸ್, ಇಲ್ಲಿ ನೋಡಿ, ಯಾರೋ ಒಬ್ರು ಚೈಲ್ಡ್ ನಿಶಾ ಬಂದಿದ್ದಾರೆ.
ಚಿಕ್ಕ ವಯಸ್ಸಲ್ಲಿ ಹಿಂಗೆ ಕೂದ್ಲಿಲ್ಲ ಅಂದ್ಬಿಟ್ಟು ಹಿಂಗ್ ಮುಂದೆ ಮುಡ್ಕೋತಾ ಇದ್ರು.
ಕೂದ್ಲು ಬಂದ್ಮೇಲೆ
ಆಮೇಲೆ ಇದ್ದೆ ಕೂದ್ಲು ಬಿಡ್ತಾನೆ ಇರ್ಲಿಲ್ಲ ನಾನು ಚಿಕ್ಕ ವಯಸ್ಸಲ್ಲಿ.
ಲೈಟ್ ಹಾಕಿ, ಲೈಟ್ ಹಾಕಿ.
ನಮ್ಮೂರಲ್ಲಿ ರಕ್ಷಿತಾ ಅಂತ ಒಬ್ರಿದ್ರು ನೋಡಿ ಗೈಸ್. ನಾವೇ ಫಸ್ಟ್, ನಾವು ಬಂದಾದ್ಮೇಲೆ ಅವ್ರು ಬಂದ್ರು. ಗಂಡನ್ ಬಿಟ್ಟಂತೂ ಅರ್ಧ ಗಂಟೆ 1 ಅವರ್ ಇರಲ್ಲ, ಓಡ್ತಾಳ ಹಂಗೆ ಹಿಂದೆನೆ. ಹೆಂಗಿತ್ತಪ್ಪ ನಿದ್ದೆ? ಒಂದ್ ರೌಂಡ್ ನಿದ್ದೆ ಆಯ್ತು ಎಲ್ಲಾರ್ಗು. ಅಂಡ್ ರೋಡ್ ನೋಡಿ ಗೈಸ್, ಎಷ್ಟು ಸಾಕಾಗಿದೆ ವ್ಯೂ. ಏನ್ ಸುಮನ್, ಸೂಪರ್ ಆಗಿದ್ಯಾ ರೋಡ್?
ಹಾಯ್. ರೋಡ್ ಸಖತ್ತಾಗಿದೆ, ರೈಡ್ ಚೆನ್ನಾಗಿದೆ.
ಹೆಂಗಿತ್ತು ನನ್ನ ಡ್ರೈವು?
ಅಡ್ಡ ಅಡ್ಡ ನಾಯಿ ಮತ್ತೆ ಇದು ಬಂದಾಗ ನಿಮ್ಗೆ ಸೈಕ್ ಆಗೋದು. ಮಿಕ್ಕಿದೆಲ್ಲ ಟ್ರಿಪ್ ಸಖತ್ತಾಗಿದೆ.
ನೈಸ್, ರೋಡ್ ಎಷ್ಟು ಸಖತ್ತಾಗಿದೆ. ಹೆಂಗಿತ್ತು? ಏನಪ್ಪ ಮಲಿಕೊಂಡ್ಬಿಟ್ಟಿದ್ರಾ? ಮಲಿಕೊಂಡಿದ್ರಾ? ಅವ್ರು ಬಿಡಿ, ಅವರು ಕುಂಭಕರ್ಣ ಕುಂಭಕರ್ಣ. ಅಣ್ಣ ಒಂದ್ ಸ್ವಲ್ಪ ಎದ್ದಿ ಹೊಸಿ ಡ್ರೈವರ್ಗೆ, ಇಲ್ಲ ಅಂತಂದ್ರೆ ಈ ಜೊತೆಲಿರೋರ್ಗೆ ಒಂದ್ ಸ್ವಲ್ಪ ಎಂಟರ್ಟೈನ್ ಮಾಡ್ಬೇಕು. ಇಲ್ಲಿ ನೋಡಿ ಇಲ್ಲಿ
ನಾವೀಗ ನೀಲಂ ಹತ್ರನಾ, ನೀಲಂಬೂರ್ ಹತ್ರ ಇದೀವಿ. ಇಲ್ಲಿಂದ ಬಂಡೀಪುರ್ ಫಾರೆಸ್ಟ್ಗೆ 70 ಕಿಲೋಮೀಟರ್ಸ್ ಇದೆ. ನಮ್ಮಣ್ಣ ಅಲ್ಲಿದ್ದಾರೆ, ಬ್ಯುಸಿ ಇದ್ದಾರೆ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ಗೈಸ್, ಓಕೆನಾ? ಆಕ್ಚುಲಿ ಕೇರಳ ರೋಡ್ಗಳಂತೂ ಸಾಗದೇ ಇಲ್ಲ. ಟೈಮ್ ಅಂತೂ ಹಂಗೇ ಇರುತ್ತೆ, ಕಿಲೋಮೀಟರ್ ಕಡಿಮೆ ಆಗುತ್ತೆ, ಅವರ್ಸ್ ಹಂಗೆ ಇರುತ್ತೆ, ಅರೈವಲ್ಲು ಅಷ್ಟೇ ಇರುತ್ತೆ. ನೋಡಿ ನೋಡಿ ಸಾಕಾಗಿ ಅಲ್ಲಿಂದ ನಾನ್ ಸ್ಟಾಪ್ ಹೊರ್ಟ್ ಬಂದ್ವಿ. ಯಾಕಂತಂದ್ರೆ ಇವಾಗ ನಾವು 8 ಅಷ್ಟರಲ್ಲಿ ನಾವು ಬಂಡೀಪುರ ಫಾರೆಸ್ಟ್ನ ರೀಚ್ ಆಗ್ಬೇಕು. ಸೊ ಹಂಗಾಗಿ ಎಲ್ಲೂ ಸ್ಟಾಪ್ ಕೊಡದೆ ಇದೇ ಫಸ್ಟ್ ಸ್ಟಾಪು ಬಂದಿದೀವಿ. ಸೊ ಮೇ ಬಿ ಇದು ಗೇಟು 9 o'clock close ಅಂತ ಹೇಳಿದ್ದಾರೆ. ಸೊ ಅಷ್ಟರಲ್ಲಿ ಚಾಕ್ಲೇಟ್ ತೋರ್ಸು, ಪೂರ್ಣಿ ಎತ್ಕೊಂಡಿರೋ ಚಾಕ್ಲೇಟ್
ಎಳೆ ಮಗನ ನೀನು ಚಾಕ್ಲೇಟ್ ತಿಂತ ಇದೆಯಲ್ಲ, ಅಲ್ಪಂದೇ ಬೇಯ.
ಫೇವ್ರೇಟ್ ನನಗಿದು.
ಬರೀ ಅಂಟೈಟಮ್ ಅಷ್ಟೇ ಗೈಸ್ ತಿನ್ನೋದು. ಕಾಫಿ ಟೀ ಕುಡಿ, ಹಾ ಎಲ್ಲ ಏನಿಲ್ಲ.
ಕಾಫಿ ಟೀ ಚವನಿಂತ ಡೇಂಜರ್.
ತಗೊಳ್ಳಿ, ಎಲ್ಲ ಕಾಫಿ ಕುಡ್ಕೊಳ್ಳಿ.
ತಗೊಳ್ಳಿ, ನಾನು ಕೊಡ್ತೀನಿ, ಕುಡ್ಕೊಳ್ಳಿ.
ನೀನು ಓಡು.
ನಾನು ಓಡಲ್ಲ ಬರ್ಬಾರ್ದ.
ಓಡಿ ಓಡಿ ಓಡಿ, ಮಳೆ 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 ಮಳೆ, ಜಿಂಗು ಚಿಕ್ಕ ಜಿಂಗು ಚಿಕ್ಕ ಜಿಂಗ್ ಜಿಂಗ್.
ಎಸ್,
ಅಣ್ಣಂದು ಬ್ಲಾಗ್ ಅಂದ್ರೆ ಇಲ್ಲೇ ಸ್ಟಾರ್ಟ್ ಮಾಡಿದ್ರು ಇಲ್ಲೇ ಎಂಡ್ ಮಾಡ್ತವ್ರೆ.
ಯಾಕೆ ಇನ್ನೂ ಎಂಡ್ ಆಗಿಲ್ಲಮ್ಮ. ಅಯ್ಯಯ್ಯೋ. Welcome to Mysuru, Mysuru, Mysuru.
Welcome to ನಮ್ಮ ಮನೆ.
Welcome to ನಮ್ಮ ಊರು, ನಮ್ಮ ಮೈಸೂರಿಗೆ welcome ಆಗಿದ್ದೀವಿ. ಸೊ ಎಲ್ಲ ಐಟಮ್ಗಳೆಲ್ಲ ಎತ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ.
ಏನು ಯಾರು ಸೌಂಡ ಮಾಡ್ತಾ ಇಲ್ಲ ಮಕ್ಕಳು?
ಎಲ್ಲ ರೆಸ್ಟಲ್ಲಿದ್ರು. ಈಗ ನಮ್ಮ ಕಾರಲ್ಲಿ ಏನು ರೆಸ್ಟಲ್ಲಿ ಇರಲಿಲ್ಲ ಫುಲ್ಲು.
ಅಲ್ಲ.
ಓ, ಗಂಡು ಮಕ್ಳು ನಿಮ್ಮ ನೀವು ಸಾಕಿರವಾ?
ಓ, ಗಂಡ್ ಮಕ್ಳು ಇಲ್ಲಿ ಬಂದವರಲ್ಲ ಯಾರು?
ಅವೇ ಕಣ ಹೋಯ್ತ್ಯಾ? ಅಷ್ಟು ಮೀಟ್ರ್ ಐತಾ ಒಳಕ್ ಹೋಗಕ್ಕೆ?
ಚಂಪಾ ಬರ.
ಅಲ್ಲಿ ಸ್ಟಾರ್ಟು
ಎಲ್ಲಿ ಮೇಲವನ?
ಎಲ್ಲ ಮೇಲವ್ರೆ. ಸೊ ಈಗ ಹೊರಡೋದ ಬೇಡವಾ ಅಂತ ಯೋಚನೆ ಮಾಡ್ತಾ ಇದೀವಿ. ನಮ್ಮ ತಂಗಿ ಇರಿ ಇರಿ ಅಂತ ಹಿಂಸೆ ಕೊಡ್ತಿದ್ದಾರೆ. ಏನು ಮಾಡೋದು?
ನಾನು ಇರಿ ಅಂತೀನಿ, ನಿಮಗೆ ನಿಮ್ಮ ಅನುಕೂಲ, ನಿಮ್ಮ ಇಷ್ಟ.
ಹಾಂ ಅಣ್ಣ,
ರೆಸ್ಟ್ ಮಾಡ್ಕೊಂಡು ಬೆಳಗ್ಗೆ ಹೋಗೋಣ.
ಓಕೆ. ನಮ್ಮ ತಮ್ಮ ಏನು ಹೇಳ್ತಾನೆ ಹಾಗೆ. ಸರಿ ಆಯಿತು ಬಿಡಿ. ಇದು ಬಿಟ್ಟು ಬೆಳಗ್ಗೆ 10 ಗಂಟೆ ಹೋಯ್ತೀವಿ, 9 ಗಂಟೆ ಹಂಗೆ.
ಹೌದು ಬ್ರೋ.
ಸಂಪು ಆಡ್ತಾವೆ ಪಾಪ. 3 ದಿನದಿಂದ ಯಾರೂ ಇರಲಿಲ್ಲ, ಬೋರ್ ಆಗ್ಬಿಟ್ಟಿರುತ್ತೆ ಮನೇಲಿ ಅವಕ್ಕೆ. ಹಾಂ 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 ಹಾಂ. ಎಲ್ಲಿ ನಿನ್ನ ಫ್ರೆಂಡು POORNIMA? ವಾಕರ್ಕ ಹೋಗಿ ಪೂರ್ಣಿ. ಬಾಯಾಗ ಪಡಿತೆ ಗೈಸ್ ಒಂದ್ಸತಿ. ಇದನ್ನ ಎತ್ತ ಪ್ರೊಸೀಜರ್ ಹಿಂಗೆ ಗೈಸ್ ನೋಡಿ. ಬಾಲ ಹಿಡಿದು ಐಸ ಓಡು ಓಡು ಓಡು. ಹಾಂ, ಹೊಂಟ್ರೆ ಇಬ್ರು. ಗೈಸ್, ತಟ್ಟೆಗಳು ರೆಡಿ ಆಗ್ತಿದೆ. ಇನ್ನೇನು ಊಟದ ಕಾರ್ಯಕ್ರಮ ಶುರುವಾಗ್ತಿದೆ. ಟೈಮ್ ನೋಡಿ, 11 ಗಂಟೆ. ಮಧು ಈಗ ಪಟ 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 ಅಂತ ಏನೋ ಮಾಡಿದ್ದಾಳೆ. ಏನು ಮಾಡಿದೆ?
ನಾರ್ಮಲ್ ಸಾಂಬಾರು, ಹಪ್ಪಳ, ರೈಸ್.
ಅನ್ನ, ಹಪ್ಪಳ, ಸಾಂಬಾರ್ ರೆಡಿ ಇದೆ. ನಿಶಾ ಅವರು ಶಕ್ತಿವಂತರಾಗಿ ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಷ್ಟು ಜನ ಅವರು ಟೋಟಲ್ಲು?
ನಾವೇ ಒಂಬತ್ತು.
ಹಾಂ, 9. ಅಲ್ಲಿ ಹೇಳ್ತಾರೆ, ನನಗೆ ಮರ್ತಾಗಿದ್ದೀನಿ. 9 ಜನ ಇದ್ದೀವಿ ನವಗ್ರಹ ಥರ. ಆ್ಯಂಡ್ ಈಗ ಊಟ ಮಾಡ್ಬಿಟ್ಟು ಪಾಚಿ ಮಾಡ್ಕೋಬೇಕು ಗೈಸ್. ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗ್ಬಿಟ್ಟಿದೆ. ಕಾರ್ ಓಡಿಸಿ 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 ಓಡಿಸಿ. ಕೂತಿರೋರ್ಗು ಸ್ಟ್ರೈನು, ನಿಂತಿರೋರ್ಗು ಸ್ಟ್ರೈನು, ಕಾರ್ ಓಡಿಸ್ತೋರ್ಗು ಸ್ಟ್ರೈನು. ನಾನು ಮತ್ತು ಸುಮ್ಮನ್ನು ಅವಾಗವಾಗ ಸ್ವ್ಯಾಪ್ ಆಗ್ತಾಯಿದ್ದೋ, ಬಟ್ ಇವರಂತೂ ಸ್ವ್ಯಾಪ್ ಇಲ್ಲ. ಫುಲ್ ಆ ಕಡೆಯಿಂದನೂ ಇವರೇ, ಈ ಕಡೆಯಿಂದನೂ ಇವರೇ. ಕಾರ್ನ ಫುಲ್ ಲವ್ ಮಾಡ್ತಾಯಿದ್ರು 2 ದಿನ. ನಮ್ಮ ಮುತ್ತಣ್ಣ ಪಬ್ಜಿಲಿ ಲವ್ ಮಾಡ್ತಿದ್ರು, ಮ್ಯಾಪ್ ಹಾಕ್ಬಿಟ್ಟು ಡೈರೆಕ್ಷನ್ ಹೇಳ್ತಾಯಿದ್ರು. ಎಸ್, ಓಕೆ. ಈಗ ಊಟ ಮಾಡ್ಬಿಟ್ಟು ಪಾಚಿ ಮಾಡುವ. ಇವನಂತೂ ಹೆಡ್ಫೋನ್ ಬಿಡಲಿಲ್ಲ, ಗಾಗಲ್ಸ್ ಬಿಡಲಿಲ್ಲ, ನಿದ್ದೆ ಮಾಡೋ ಟೈಮು.
ನಾನು ಅವಾಗ ತೆಗಿಬೇಕು.
ಸೈಕ್ ಸೈಕ್ ಎಲ್ಲ ಸೈಕ್ ಸೈಕ್. ಇದೊಂಥರ ಪ್ರಾಕ್ಟಿಕಲ್ ಮನ್ಸ ಗೈಸ್ ನಮ್ಮ ವಂಶದಲ್ಲೇನೆ. ಮಾರ್ನಿಂಗ್ ಗಾಯ್ಸ್, ಟೈಮ್ ನೋಡಿ 12 ಗಂಟೆ ಆಗಿದೆ. ಏನಪ್ಪ ತಿಂತಾ ಇರೋದು?
ನಿಕ್ಕಿ ಬ್ರೋ ಮಾಡಿರೋ ಬಿಸಿ ಬಿಸಿ ಬಿರಿಯಾನಿ.
ಮಟನ್ ಬಿರಿಯಾನಿ ಹೆಂಗಿದೆ ಟೇಸ್ಟ್?
ಮಟನ್ ಸೂಪರ್.
ಸುಮನ್ ಹೆಂಗಿದೆ?
ಬ್ರೋ ಆಯ್ತಾ ಬ್ರೋ, ಬೇಜಾನು ತಿನ್ಬೇಕು bro.
ವಿಸಿಟ್.
First rank, first place.
ಅವ್ರು ಮಾಡೋ ಬಿರಿಯಾನಿ ಎಲ್ಲರಿಗೂ ಇಷ್ಟ. ನಂದು ಹೆಂಗೈತಪ್ಪ?
ಸೂಪರ್.
ಸೂಪರ್.
ಸಕ್ಕತ್ತಾಗಿದೆ.
ಓಪ ಓ ಮುತ್ತಣ ನೈಸ್. ನಾಷ್ಟ ಮಾಡ್ಕೊಂಡು ಹೊರಡ್ಬೇಕು ಗೈಸ್. ಬಾಯ್ ಚೆನ್ನಾಗಿ ತಿನ್ನು, ಹೊಟ್ಟೆ ತುಂಬ.
ಬಾಯ್.
ಬರೋದು ಯಾವಾಗ ಬೆಂಗಳೂರಿಗೆ?
ನಾಡಿದ್ದು ಈ ವಾರದಲ್ಲಿ ಬಂದ್ಬಿಡ್ತೀನಿ. ಅಲ್ಲಿ ಅರ್ಪಿತಕ್ಕ ಮನೇಲಿ ಸೆಪ್ಟೆಂಬರ್.
ಕಾಲೇಜು ಸೆಪ್ಟೆಂಬರ್, ಅಲ್ಲಿವರೆಗೂ ಮಜಾ. ಬಾಯ್ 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 ಗುಂಡ, ಬಾಯ್,
ಬಾಯ್ ಬಾಯ್.
ಬಾಯ್.
ಟೇಕ್ ಕೇರ್, ಹುಷಾರು. ನೋಡಿ ಗೈಸ್, ಟ್ರಿಪ್ಗೆ ಹೋಗ್ಬಿಟ್ಟು ಬಂದರೆ ಈ ಥರ ಇರುತ್ತೆ. ಎಲ್ಲನೂ ಒದ್ದೆ ಆಗಿರೋ ಬಟ್ಟೆಗಳೆಲ್ಲ ಈಚೆ ಕಡೆ ಒಣಗಾಕ್ಬೇಕು. ಆ್ಯಂಡ್ we are going ನಾವು. ಕರೆಕ್ಟಾಗಿ ಇಲ್ಲಿದೆ, ಕಾರಲ್ಲಿದೆ, ಆ್ಯಂಡ್ ನನ್ನ ಕಾರು ಅಲ್ಲೇ ಇದೆ. ನಾವು ಮೂರು ಜನ ಈಗ, ನಾನು, ಲೋಹಿತ ಮತ್ತು ಸುಮನ್ ಮೂರು ಜನ ಹೋಗ್ತಾ ಇದ್ದೀವಿ ವಿತ್ ನಂದಿ. ಬೇಡ ಅಂತಂದರು, ಇಲ್ಲೇ ಇರೋ ಅಂತ ಅವ್ರ ಅಕ್ಕ ಹಿಂಸೆ ಕೊಡ್ತಾವ್ರೆ, ಬಟ್ ಆದರೂ ಇರಲ್ಲ ಅಂತ ಹೇಳ್ತಾ ಇದ್ದಾನೆ. ಆಗಸ್ಟಿಗೆ ಬರ್ತೀನಿ ಅಂತ. ನಂದೀಶ್ ಕುಮಾರ್ ಇರೋ ಒಂದೆರಡು ದಿನ. ಹಾಂ, ನಾನಾಗಲೇ ಹೆಡ್ಫೋನ್ ಹಾಕೊಂಡು ರೆಡಿ ಆಗ್ಬಿಟ್ಟವನೆ. ಸರಿ ಆಯ್ತು, ಬಾಯ್, ಬರ್ತೀನಿ. ನಾವು ಆನ್ the way ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬೆಂಗಳೂರು ಮೈಸೂರು ಹೈವೇಲಿ ಇದ್ದೀವಿ. ಬಟ್ ಮಳೆ ಮಾತ್ರ ಸಿಕ್ಕಾಪಟ್ಟೆ ಬಂದಿದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ವಿಡಿಯೋ ಎಡಿಟ್ ಮಾಡಬೇಕಾಯಿತು ಅಂತ ನಮ್ಮ ಲೋಹಿತ್ ಅಣ್ಣಂಗೆ ಫಾರ್ the first time 5 ದಿನಗಳ ನಂತರ ಕಾರ್ ಕೊಟ್ಟಿದ್ದೀವಿ ಡ್ರೈವ್ ಮಾಡು ಅಂತ. ಇಂಥ ರೋಡ್ಗಳಲ್ಲಿ ಸಖತ್ತಾಗಿ ಡ್ರೈವ್ ಮಾಡ್ತಾನೆ. ಆ್ಯಂಡ್ ಸುಮನ್ ಫುಲ್ ರೆಸ್ಟಲ್ಲಿದ್ದಾರೆ. ಹೆವಿ ಗಾಡಿ ಓಡಿಸಿ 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 ಬೇಜಾರಾಗ್ಬಿಟ್ಟೆ ಸುಮನ್ಗೆ.
ಜಾಸ್ತಿ ನೀವೇ ಓಡಿಸಿರೋದು ಬ್ರೋ, ಅದು ಗೊತ್ತಾ?
ಬಟ್ ಟೈಮಿಂಗ್ಸ್ ಹಿಂಸೆ ಆಯ್ತಿತ್ತು ಅಷ್ಟೇ ಅಲ್ಲಿ.
ಟೈಮಿಂಗ್ಸ್, ರೋಡ್ಗಳು, ಹಳ್ಳಗಳು, ಯಪ್ಪ ಮಳೆಗಳು, ಬೇಡಪ್ಪ.
ಮಳೆಗಳು, ಚಳಿಗಳು, ಮಂಸ್ರುಗಳು, ನಾಯಿಗಳು ರೋಡ್ಗಳಲ್ಲಿ.
ಹಾಯ್, ಹೇಳಪ್ಪ.
ಏನಪ್ಪಾ ಸಮಾಚಾರ? ನಿದ್ದೆ ಮಾಡ್ದ?
ನಿದ್ದೆ ಎಲ್ಲ ಆಯ್ತು, ಟ್ರಾವೆಲಿಂಗು ಆಯ್ತು.
ಸರಿ ಆಯ್ತು. ಕಾಲೇಜ್ ಯಾವಾಗ ಸ್ಟಾರ್ಟ್?
ಕಾಲೇಜ್ ಇಲ್ಲ.
ಎಸ್, ನಮ್ಮ ನಂದೀಶ್ ಒಂದು ಮುಗೀತು college, BCom third year complete ಆಯ್ತು. ಈಗ ನೆಕ್ಸ್ಟ್ ಏನಿದ್ರು ಕೆಲಸ ಕಾರ್ಯ ನೋಡ್ಬೇಕು ಅವನು.
ಹೆಣ್ಣು ಹುಡುಕ್ತಾ ಇದೀವಿ.
ಕೆಲ್ಸಕ್ಕೆ ಹೋಗ್ಬೇಕು. ಕೆಲ್ಸಕ್ಕೆ ಹೋಗು ಅಂತಂದ್ರೆ ಇಲ್ಲ ಕಣೋ, ನಾನು ಬಿಸ್ನೆಸ್ ಮಾಡ್ತೀನಿ ಅಂತವನೆ.
ಮದ್ವೆ ಆಯ್ತೀನಿ ಅಂತ ಗೊತ್ತಾ ನಿನ್ನೆ?
ಆ
ಮದ್ವೆ ಆಯ್ತೀನಿ ಅಂತ ಹೆಣ್ಣು ಹುಡುಕ್ರಿ ಅಂತ.
ಲೋ, ಇನ್ನು ನಾನೇ ಆಗಿಲ್ಲ ಕಣೋ, ನೀನ್ ಐತಿಯೇನೋ ಮದ್ವೆ?
ಏ, ಸುಮ್ಮನೆ ಹೇಳ್ತಾನೆ ಅವನು.
ಹಾ ಇಲ್ಲ ಗೈಸ್, ಇನ್ನೂ ಅವನು ಮಾಡಲ್ಲ, ಇನ್ನು ಲೇಟ್.
ಇವಾಗಿಲ್ಲ ಅವನು ಮದುವೆ.
ನಾನಾದ್ಮೇಲೆ ಪೂರ್ಣಿ, ಪೂರ್ಣಿ ಆದ್ಮೇಲೆ ನಂದೀಶ ಫೈನಲ್ ಆಗಿ. ಈಗಾಗ್ಲೇ ನಮ್ಮ ಅಮ್ಮನ ಕಡೆ ಫ್ಯಾಮಿಲಿ 4 ಜನ ಆಗಿದ್ದಾರೆ. ಅಯ್ 4 ಜನನಾ?
ಹಾ, ಮೂರ್ ಜನ, ಇನ್ನೂ ಮೂರ್ ಜನ ಇದ್ದಾರೆ.
ಅಲ್ಲ ಅಲ್ಲ, 3 ಜನ, 3 ಜನ ಆಗಿದ್ದಾರೆ. ಮಧು, ಅಮ್ಮು ಮತ್ತೆ ನಮ್ಮ ಅರ್ಪಿತಕ್ಕ. ಈಗ ನಾನೊಬ್ಬ ಆದ್ರೆ 4 ಆಯ್ತೀನಿ. ನೆಕ್ಸ್ಟ್ ಅವರಿಬ್ರು 6 ಜನ ಕಂಪ್ಲೀಟೆಡ್. ಎಲ್ಲರೂ ಫ್ಯಾಮಿಲಿ, ಆಮೇಲೆ ಮಕ್ಳು ಮರಿ ಮಾಡ್ಕೊಂಡು ಸಂಸಾರ ಅಂತೆಲ್ಲ ಸಾಕೊಂಡು ಇರ್ಬೇಕು ಆರಾಮಾಗಿ.
ಮದ್ವೆ ಆಸೆ ಬಂದಿದೇನಪ್ಪ?
ಇಲ್ಲಪ್ಪ, ಇನ್ನೂ ಒಂದ್ 2 ವರ್ಷ ಮದುವೆ ಆಗಲ್ಲ.
ಮದುವೆ ಆದ್ಮೇಲೆ ಬಂದೆ.
ಸೊ ಗೈಸ್, ಇದೊಂದು ಸಕ್ಕತ್ತಾಗಿತ್ತು ನನಗೆ, ಆನ್ಲೈನಲ್ಲಿ ತರಿಸ್ತಾ ಇದ್ದನ್ನ. ಚೆನ್ನಾಗಿ ಕಾಣಿಸ್ತಿದೆ ನನ್ನ ಕಾರ್ಗೆ. ಬಜರಂಗ ಬಲಿ ಆಂಜನೇಯ ಶಕ್ತಿ ಯಾವಾಗಲೂ ಕಾರ್ ಮೇಲೆ ಇರಲಿ ಅಂತ ನನಗೆ ಯಾರೋ ಒಬ್ರು ಪುರೋಹಿತರು ಹೇಳಿದ್ರು, ಜ್ಯೋತಿಷಿಯರ್. ನಂಬಲ್ಲ, ಬಟ್ ನಮ್ಮ ಅಮ್ಮ ನಮ್ಮ ಅಕ್ಕ ಅವರೆಲ್ಲ ಹೇಳಿ ಇದು, ನೀನು ಕಾರಲ್ಲಿ ಆಂಜನೇಯನ ಆರಾಧನೆ ಮಾಡಬೇಕು, ಜಾಸ್ತಿ ಶಕ್ತಿ ಬರಬೇಕು ಅಂತಂದ್ರೆ, ಆ್ಯಂಡ್ ಯಾವುದೇ ತರಹ ದುಷ್ಟಶಕ್ತಿಗಳು ಕಣ್ಣಾಕ್ಬಾರ್ದು ಅಂತಂದ್ರೆ ಆಂಜನೇಯ ಇರಬೇಕು ಅಂತ ಕಾರಲ್ಲಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಎರಡೆರಡು ಆಂಜನೇಯ ಇಟ್ಕೊಂಡಿದ್ದೀನಿ. ಇಲ್ಲೊಂದು ಆಂಜನೇಯ, ಸ್ಟೇರಿಂಗ್ ಒಳಗಡೆ ಒಂದು ಆಂಜನೇಯ. ಓಕೆ, ಈಗ ನಾವು ಹೊಂಟು ಗೈಸ್. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Hope you all like the trip, Kerala ಟ್ರಿಪ್ನ enjoy ಮಾಡಿರ ಅಂತ ಅನ್ಕೊಂತೀನಿ.
ಎಸ್, ಹಾಗೂ ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಸೊ
ಯಾರೋ ನೋಡ್ತಾ ಇದೀರಿ, ಯಾಕೋ ಸಬ್ಸ್ಕ್ರೈಬೇ ಬರ್ತಾ ಇಲ್ಲಪ್ಪ ನಮ್ಮ ಹುಡುಗನ ಚಾನಲ್ ಅಲ್ಲಿ.
ಅದಕ್ಕೆ
ಅಲ್ಲಿ ವ್ಯೂಸ್ ಮಾತ್ರ ಹೋಗ್ತೈತೆ, ಲೈಕ್ಸ್ ಬರ್ತೈತೆ, ಸಬ್ಸ್ಕ್ರೈಬ್ ಬರ್ಬೇಕು.
ಇಲ್ಲ, ನಿಮಗೆ ಖುಷಿ ಆಯಿತು, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಗೈಸ್.
Subscribe.
ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವಿಡಿಯೋ ಇಷ್ಟ ಆಗಿರೋ like, share, comment. Madan Gowda Madhugowda YouTube channel, Nikhil Nisha vlogs and Lohith Suman ಚಾನಲ್ಗೂ support ಮಾಡಿ. ಇವ್ರ channel Lohith Suman ಅಂತ ಯೂಟ್ಯೂಬಲ್ಲಿ ಹಾಕಿದ್ರೆ ಬರುತ್ತೆ ಗೈಸ್.
Thank you, thank you so much. Suman and Lohith ಅಂತ ಹಾಕಿ ಗೈಸ್, ಬರುತ್ತೆ.
ಸುಮನ್ ಆ್ಯಂಡ್ ಲೋಹಿತ್ ಅಂತ ಹಾಕಿದ್ರೆ ಬರುತ್ತೆ. ಅಲ್ಲಿ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತಾರೆ ಇನ್ನು ಮುಂದೆ.